ಈಶ್ವರ ಸೇವಾ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಹಮ್ಮಿಕೊಂಡಿರುವ ಚಾತುರ್ಮಾಸ್ಯ ಆಚರಣೆಯ ಕಾರ್ಯಕ್ರಮದಲ್ಲಿ ಭಾರಿ ಸಾಧಕಿಯರ ಆಗಮನವಾಗಿದೆ. ಅಲ್ಲದೆ ಯೋಗ ಸಾಧಕರು, ಯೋಗ ನಾವೆಲ್ಲರೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಈ ಚಾತುರ್ಮಾಸ್ಯದ ಕಾರ್ಯಕ್ರಮದಲ್ಲಿ ಅಪ್ರತಿಮ ಮಹಾನ್ ಯೋಗಿನಿಗಳಾದ ಮಹಾನ್ ವಚನಕ್ಕೋಸ್ಕರ ನಾವೆಲ್ಲರೂ ಸ್ವಲ್ಪ ಹೊತ್ತು ಕಾಯೋಣ. ಹಾಗೆ ಅವರ ಮಹಾನ್ ತಪಸ್ಸು ನಮ್ಮೆಲ್ಲರಿಗೆ ಪಾವನ ಪುನೀತರನ್ನಾಗಿ ಕೂಡ ಮಾಡುತ್ತೆ. ಅಂತಹ ತಾಯಿಯ ದಯವಿಟ್ಟು ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸೋಣ. ಇವರು ಅಮ್ಮನವರ ಶಿಷ್ಯರಾಗಿದ್ದು ಇಲ್ಲೇ ಇದ್ದುಕೊಂಡು ಅಮ್ಮನವರೊಂದಿಗೆ ಇದಕ್ಕೂ ಕೂಡ ಅವರು ಪ್ರೀತಿಯ ವಂದನೆಗಳನ್ನ ಸಲ್ಲಿಸ್ತಾ ಇವರು ಆಚಾರ. ಮುಂದಿನ ಸಾಧಕರು ಶ್ರೀ ಅಶೋಕ್ ಶರ್ಮಾ ಅವರು ಖ್ಯಾತ ಚಲನಚಿತ್ರಗಳಲ್ಲಿ ನಟರಾಗಿದ್ದುಕೊಂಡು ಜನರ.
ಆಶೀರ್ವಾದವನ್ನ.
ಇರ್ತಕ್ಕಂಥದ್ದು. ಅದರಿಂದ ನನ್ನಿಂದ ಅಷ್ಟು ಮಾತುಗಳು ಬರ್ತಕ್ಕಂಥದ್ದು. ಮತ್ತು ನನಗೆ ಇದರ ಅನುಭವಗಳು ಬಹಳ ಕಮ್ಮಿ. ಧಾರ್ಮಿಕವಾಗಿ ಮಾತಾಡ್ತಕ್ಕಂಥ ಶಕ್ತಿ ನನಗಿಲ್ಲ ಅಂತಕ್ಕಂಥದ್ದನ್ನ ಮೊದಲು ಗುರುಗಳಿಗೆ ತಿಳಿಸ್ಬಿಡ್ತೀನಿ. ಏನಾದರೂ ಮಾತಾಡಿದ್ರೆ ಕ್ಷಮೆ ಇರಲಿ ಅಂತ ಮೊದಲೇ ಕ್ಷಮೆಯನ್ನು ಕೇಳ್ಬಿಡ್ತೀನಿ. ನನಗೆ ನನ್ನ ಕಾರ್ಯಕರ್ತ ಜಯಂತ್ ಅವರು ಈ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿ ನನಗೆ ದಿಢೀರ್ ಅಂತ ಹೇಳಿದ್ರು, ಹಿಂಗಿದೆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ. ಚಾತುರ್ಮಾಸ ಕಾರ್ಯಕ್ರಮ, ಚಾತುರ್ಮಾಸ ಅಂದರೆ 4 ತಿಂಗಳು ಅಂತ ನಾವು ಭಾವಿಸಿದ್ವಿ, ಇದು 2 ತಿಂಗಳು. 2 ತಿಂಗಳಲ್ಲಿ ಒಂದಷ್ಟು ಗುರುಗಳು, ಸಂತರು, ಯೋಗಿಗಳು, ಯತಿಗಳು ಎಲ್ಲೂ ಓಡಾಡ್ದಲೇ ಒಂದು ಕಡೆ ಕುಂತಿ ಧರ್ಮ ಪ್ರವಚನೆಯನ್ನ ಸನಾತನ. ನಾವು ಭಗವದ್ಗೀತೆ ಮೇಲೆ ಕೈ ಇಡ್ತೀವಿ ಅಂದ್ರೆ ನಮ್ಮ ಪ್ರಾಣವಲ್ಲಿ ನಮ್ಮ ತಲೆ ಕತ್ತರಿಸಿ ಹಾಕಿದ್ರು ಸತ್ಯ ಬಿಟ್ಟು ನಾವು ಬೇರೆ ಮಾತಾಡಬಾರ್ದು. ಅದು ಧರ್ಮ ರಕ್ಷಣೆ. ಧರ್ಮ ರಕ್ಷಣೆ ಅಂದ್ರೆ ಏನು? ನಾವು ನಮ್ಮ ಪತ್ರಕರ್ತರು ಹಿರಿಯರು ಮಾತಾಡ್ತಾರೆ ಸರ್, ಒಬ್ಬೊಬ್ಬ ಪ್ರಭಾವಿ.
ಒಂದು ಕಡೆ ಕೂತಿರ್ತಾಳ. ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲ ಹೆಣ್ಮಕ್ಳು ಧ್ವನಿ ಗಂಡಸ್ರಂಗೆ ಇರ್ತಾವ. ಏನಪ್ಪಾ ತಮ್ಮ ಆರಾಮಿದ್ದೇನಂತ ಕೇಳ್ತೇವೆ. ಬೆಂಗಳೂರು ಕಡೆ ಗಂಡು ಹುಡುಗರು ಧ್ವನಿ ಹೆಣ್ಮಕ್ಳಂಗಿರ್ತಾವ. ಏನ್ರಿ ಆಂಟಿ ಚೆನ್ನಾಗಿದ್ದೀರಾ ಅಂತ. ನಮ್ಮ ಕಡೆ ಹಂಗಲ್ಲ, ಗಂಡು ತಿರ್ಸಿದ ಮಾತೆಲ್ಲ ಚೆನ್ನಮ್ಮನ ಊರ್ನವ್ರು ನಾವೆಲ್ಲ. ಆ ಹೆಣ್ಮಗಳು ಕೂತಿರ್ತಾಳ. ಆಗ ಒಬ್ಬ ಮಹರ್ಷಿ ಬರ್ತಾನೆ. ಆಕೆ ತೊಡಿ ಮೇಲೆ, ನನ್ನ ಭಾಷೆ ನಿಮ್ಗೆ ಅರ್ಥ ಆಗ್ತದೆ.
ಕೂಡ ಸುದರ್ಶನ ಅಂತ ಬರ್ತದೆ. ಅದಕ್ಕೆ ಒಂದೇ ಚಕ್ರ ಇರ್ತದೆ. ಆ ಒಂದು ಚಕ್ರಕ್ಕೆ ಮತ್ತೊಂದು ಚಕ್ರ ಮೇಲ್ಭಾಗದಲ್ಲಿ ಸೇರಿದಾಗ ಅದು ಸಾಲಿಗ್ರಾಮ ಅಂತ ಹೇಳ್ತೇವೆ. ಅದರ ಮೇಲ್ಭಾಗದಲ್ಲಿ ಒಂದು ಚಕ್ರ ಬರ್ತದೆ, ಅದಕ್ಕೆ ತ್ರಿವಿಕ್ರಮ ಅಂತ ಹೇಳ್ತೇವೆ. ಹಾಗೆ ಯೋಗಿಗಳು, ಯತಿಗಳು, ಅವಧೂತರುಗಳು ಒಂದು ಕಡೆ ಒಂದು ದನ ಕರುವಿಗೆ ಹಾಲು ಉಣಿಸಿ ಹಾಲನ್ನು ಕರೆಯುವ ತನಕ ಎಷ್ಟು ಸಮಯ ಇರ್ತದೆ ಅಷ್ಟೇ ಸಮಯ ಒಂದು ಕಡೆ ಇರ್ತದೆ. ಅಂತಹ ತಾಯಿ ನಮಗೆ ಸಿಗ್ಬೇಕು ಅಂದ್ರೆ ನಾವು ಹರಿದ್ವಾರಕ್ಕೆ ಹೋದ್ರೂ ಸಿಗಲ್ಲ, ಕಾಶಿಗೆ ಹೋದ್ರೂ ಸಿಗಲ್ಲ, ಗುಡಿಗೆ ಹೋದ್ರೂ ಸಿಗಲ್ಲ, ಎಲ್ಲೂ ಸಿಗಲ್ಲ.
ಹಾಗೆ ಅಪ್ಪಾಜಿಯವರಿಗೆ, ಹಾಗೆ ಗುರೂಜಿಯವರಿಗೆ, ಹಾಗೆ ನಮ್ಮ ಚಲನಚಿತ್ರದ ಹೀರೋ ಅವರಿಗೆ, ಹಾಗೂ ನನ್ನ ಗುರು ಸಮಾಜ ನಮ್ಮ ಶಿವರಾಮೇಗೌಡರಿಗೆ ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ನಾನು ಮನಪೂರ್ವವಾಗಿ ಅಭಿನಂದಿಸ್ತೀನಿ. ಹಾಗೆ ಇಲ್ಲಿರುವಂಥ ನನ್ನ ತಂದೆ ತಾಯಿ ಸಮಾನರು, ಅಕ್ಕ ತಂಗಿಯರು, ಅಣ್ಣ ತಮ್ಮ ಸಮಾನರಾದ ನಿಮ್ಮೆಲ್ಲರಿಗೂ ನನ್ನ ಮನಪೂರ್ವಕ ಅಭಿನಂದನೆಗಳು. ಈ ಕಾರ್ಯಕ್ರಮನ ನಾನು ಅಮ್ಮಗೆ ಇಲ್ಲ, ನೀವು ಬೆಂಗಳೂರಲ್ಲಿ ಮಾಡಲೇಬೇಕು, ಈ ಚಾತುರ್ಮಾಸ್ಯ ನೀವು ಇಲ್ಲಿ ಮಾಡಲೇಬೇಕು ಅಂತ ಅಮ್ಮನಿಗೆ ತುಂಬಾ ನಾನು ಮಾತಾಡಿ ಅವ್ರಿಗೆ ನಾನು ತುಂಬಾ ಕಷ್ಟ ಆಯಿತು ಕನ್ವಿನ್ಸ್ ಮಾಡೋಕ್ಕೆ. ಆಮೇಲೆ ಅಮ್ಮ ಒಪ್ಕೊಂಡು ಆಯಿತು ನಾನು ಮಾಡ್ತೀನಿ ಬರ್ತೀನಿ ಅಂತ ಹೇಳಿದ್ರು. ಏನಕ್ಕೆ ಅಂದರೆ ಎಲ್ಲರಿಗೂ ಒಂದು ಆಶೀರ್ವಾದ ಸಿಕ್ಕಲಿ. ಅಮ್ಮ ಭೈರವಿ ಅಮ್ಮವ್ರ ಬಗ್ಗೆ ಯಾರಿಗೇನೇ ಗೊತ್ತಿಲ್ಲ ಅನ್ನೋದೇನಿಲ್ಲ, ಎಲ್ಲರಿಗೂ ಗೊತ್ತು ಅಮ್ಮ ಆಶೀರ್ವಾದ ಏನು, ಅಮ್ಮ ಶಕ್ತಿ ಏನು, ಅಮ್ಮ ಅವರ ತಾಕತ್ತು ಏನು ಅಂತ ಎಲ್ಲನೂ. ಬಟ್ ಅಮ್ಮ ಅವರು ಬಂದು ಇಲ್ಲೊಂದು ಪೂಜೆ ಒಂದು ಮಾಡಿದ್ರೆ ಬೆಂಗಳೂರಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗಬೇಕು ಅಂತ ಒಂದೇ ನನ್ನ ಒಂದು ಗುರಿ ಇತ್ತು. ಆ ಗುರಿಯಲ್ಲಿ ನಾನು ಒಬ್ಬನಿದ್ದೇ ಎಲ್ಲ ಸಾಧನೆ. ಆ ಮಠದಲ್ಲಿರುವಂಥ ಎಲ್ಲರದು, ಮಠದಲ್ಲಿರುವಂಥ ರವಿ ಅವರೇ ಆಗಿರ್ಬೋದು, ಅಥವಾ ನಮ್ಮ ಪುಟ್ಟಸ್ವಾಮಿ ಅವರಾಗಿರ್ಬೋದು, ಪ್ರತಿಯೊಬ್ಬರು, ನಮ್ಮ ಸತ್ಯ ಮೇಡಮ್ ಆಗಿರ್ಬೋದು, ನಮ್ಮ ಶಶಾಂಕ್ ಆಗಿರ್ಬೋದು, ಎಲ್ಲರನ್ನು ಜೊತೆ ನಿಂತು, ವೇದ, ಆಮೇಲೆ ಸುನೀಲು, ಎಲ್ಲರನ್ನು ನಾವು, ನನ್ನ ಒಬ್ಬನೇ ಅಂತಲ್ಲ, ನನ್ನ ಜೊತೆ ಎಲ್ಲರೂ ಒಂದು ಕೈಗೆಲ್ಲ 10 ಕೈ ಸೇರಿ ಇವತ್ತು ಈ ಕಾರ್ಯಕ್ರಮನ ನಾವು ತುಂಬ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇನ್ನು 2 ತಿಂಗಳ ಕಾಲ ಅಮ್ಮನವರ ಒಂದೊಂದು ದಿನ ವಿಶೇಷ ವಿಶೇಷವಾದ ಪೂಜೆಗಳೆಲ್ಲ ಇರುತ್ತೆ. ದಯಮಾಡಿ ನೀವು, ನಿಮ್ಮ ಸ್ನೇಹಿತರು, ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ತಂದೆ ತಾಯಿರು ಎಲ್ಲರನ್ನೂ ಕರ್ಕೊಂಡ್ಬಂದು ಇದೊಂದು ಪೂಜೆಗೆ ಅಮ್ಮನನ್ನು ಆಶೀರ್ವಾದ ಪಡಿಬೇಕು ಅಂತ ನಾನು ನಿಮ್ಮೆಲ್ಲರ ಮನೆ ಪೂರ್ವಕ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಅಭಿನಂದನೆಗಳು. ಇನ್ನೊಂದು ಸಣ್ಣದಾಗಿ ಒಂದು ನೆನಪಿನ ಕಾಣಿಕೆ ಒಂದು ಕಾರ್ಯಕ್ರಮ ಇದೆ ಸನ್ಮಾನದ್ದು, ಅದನ್ನು ಬೇಗ ಮುಗಿಸ್ತೀನಿ 5 ನಿಮಿಷದಲ್ಲಿ. ದಯಮಾಡಿ ಹೆಸರು ಕರೆದಾಗ ವೇದಿಕೆ ಮೇಲೆ ಬರಬೇಕು ಅಂತ ನಿಮ್ಮೆಲ್ಲ ಅಭಿನಂದಿಸ್ತೀನಿ. ನಮಸ್ಕಾರ.